Haveri ಜಿಲ್ಲಾ ಶಿಗ್ಗಾಂವ್ ತಾಲೂಕು ಮತದಾರರು ಮತ್ತು ಯಾಸಿರ್ ಖಾನ್ ಪಠಾಣ್ ಅವರಿಗೆ ಗೆಲುವು ಅನ್ನೋದು ಸಾಬೀತುಪಡಿಸಿದ್ದಾರೆ. ಆ ನಂತರ ಇನ್ನೂವರೆಗೂ ಯಾವುದೂ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಆಗಿರ್ಕಿಲ್ಲ. ಇಷ್ಟು 25 ವರ್ಷ ಆದರೂ ಕೂಡ ಈ ಬರೇ 25 ವರ್ಷ, 20 ವರ್ಷ ಆ ನಂತರ ಕಾಂಗ್ರೆಸ್ ಪಕ್ಷದ ಗೆಲುವನ್ನು ಸಾಬೀತಾಗಿದೆ. ಅದು ಯಾಸಿರ್ ಖಾನ್ ಪಠಾಣನ್ನು ಗೆಲುವು ಖಚಿತ ಆಗಿದೆ. ಆನಂತರ ಮತದಾರರಿಗೆ, ಬಾಂಧವರಿಗೆ ಎಲ್ಲರಿಗೂ ಕಾಂಗ್ರೆಸ್ ಪರವಾಗಿ ಈ ಗೆಲುವನ್ನು ಒಂದು ಖುಷಿಯನ್ನು ತಂದಿದೆ ಅನ್ನೋದು. 5 ಗ್ಯಾರಂಟಿಯನ್ನು ಯೋಜನೆಗಳನ್ನು ಎಲ್ಲರಿಗೂ ಮುಟ್ಟತಕ್ಕದ್ದು, ಎಲ್ಲರಿಗೂ ಆ ಭರವಸೆಯನ್ನು ಕೊಟ್ಟು ಆ ಗೆಲುವನ್ನು.